ಮಕ್ಕಳೇ, ವಾರದ ವಿಷಯ ಬೆಟ್ಟ ಕಾಡು ನದಿಗಳು. ಬೆಟ್ಟ ಕಾಡು ನದಿಗಳಿಗೆ ಸಂಬಂಧಪಟ್ಟಂಗೆ ಒಂದು ಆಟ ಆಡಿಸ್ತೀನಿ. ಆ ಆಟ ಸರಿಯಾಗಿ ಆಡ್ರಿ. ಹಾಂ, ಆಟದಲ್ಲಿ ನಾ ಏನು ಹೇಳ್ತೀನಿ ಅಂದರೆ, ಬೆಟ್ಟಕ್ಕೆ ಬೆಂಕಿ ಬಿತ್ತು ಅಂತ ನಾನು ಅಂತೀನಿ. ಯಾವಾಗ ನೀವೇನು ಅನ್ಬೇಕು? ಓಡಿ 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 ಅಂತ ಹೇಳಬೇಕು, ಹೌದಾ? ನಾನು ಆಮೇಲೆ ಮಧ್ಯ ಮಧ್ಯದಲ್ಲಿ ಸಂಖ್ಯೆಗಳನ್ನು ಹೇಳ್ತೀನಿ. ಆ ಸಂಖ್ಯೆ ಅನುಗುಣವಾಗಿ ನೀವೆಲ್ಲ ನಿಂತ್ಕೋಬೇಕು. ರೆಡಿನಾ? Okay, start. ಬೆಟ್ಟಕ್ಕೆ ಬೆಂಕಿ ಬಿತ್ತು, ಬೆಟ್ಟಕ್ಕೆ ಬೆಂಕಿ ಬಿತ್ತು, ಬೆಟ್ಟಕ್ಕೆ ಬೆಂಕಿ ಬಿತ್ತು. ಎರಡು. ಚೀರ್ಬೇಡ್ರೋ, ಚೀರ್ಬೇಡ್ರಿ, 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 ಚೀರ್ಬೇಡ್ರಿ. ಹಾಂ, ಎಲ್ಲರೂ ಕರೆಕ್ಟಾಗಿ ನಿಂತಿದ್ದೀರಾ? Okay, very good. ಹಾಂ, ಮತ್ತೆ ಬೆಟ್ಟಕ್ಕೆ ಬೆಂಕಿ ಬಿತ್ತು, ಬೆಟ್ಟಕ್ಕೆ ಬೆಂಕಿ ಬಿತ್ತು, ಬೆಟ್ಟಕ್ಕೆ ಬೆಂಕಿ ಬಿತ್ತು. ಒಂದು, ಒಂದು, ಒಂದು. ನೀನು ನಿನ್ನ ಜಾಗದ ಮೇಲೆ ಇದ್ದೇನಪ್ಪ? ಹಾಂ ಭಾಗೇಶ್, ನಿನ್ನ ಜಾಗ ಎಲ್ಲಿ? ಮಧ್ಯದಲ್ಲಿ ಬರ್ತಾರಾ? ಯಾರು? ನಾನು ನೋಡ್ತೀನಿ, ನಾನು ನೋಡ್ತೀನಿ. ಯಾರು ಇದು ಔಟ ಏನು ನಾನು ನೋಡ್ತೀನಿ.